ನಾವು ಅರ್ಧ ಕೆಜಿ 1 ಕೆಜಿ ಕವರ್ ಬೇಕು ನಮ್ಗೆ, ಇದು ಪ್ಲಾಸ್ಟಿಕ್ ಕವರ್, ಅದಕ್ಕೆ ಕೇಳಿದ್ದು. ನಾವೇ ತಂದು ಕೊಡ್ತೀವಿ ಅಂದ್ರೆ ಅದಕ್ಕೆ.
ಅಣ್ಣ ಅದೆಲ್ಲ ಕಣ ಹೇಳ್ತಿರೋದು, ಸೊಪ್ಪು ಒಂದೊಂದು ಕೆಜಿ ಕಟ್ಬಿಟ್ಟು ಬೇರೆ ಬೇರೆ ಮಾಡ್ಬೇಕಾ ಇಲ್ಲ ಒಂದೇ ಚೀಲಕ್ಕೆ ತುಂಬಿದ್ರೆ ಸಾಕಾ ಅಂತ.
ಇದು ನಮ್ದು ಸೊಪ್ಪಿನ ಅಂಗಡಿ ಅಲ್ಲ, ಚಿಲ್ಲರೆ ಅಂಗಡಿ ಇದು. ವೆಂಕಟಪಟ್ಟಣ.
ಅದಲ್ಲ ಅಣ್ಣ, ನೀನ್ ಏನ್ ಅಂಗಡಿನ ಇಕ್ಕೋ, ಇದು ಹುಣ್ಸೆ ಗಿಡದ ಎಲೆ, ಹುಣ್ಸೆ ಹಣ್ಣು ಎಲೆ,
ಹಾಂ ಹಾಂ
ಅದಕ್ಕೆ ತಗಂತಾರಂತಲ್ಲ, ನೀವು ತಗಂತೀರಂತಲ್ಲ ಕೆಜಿ ಲೆಕ್ಕ 180 ರೂಪಾಯಿ.
ಹಾಂ.
ಎಲ್ಲಿ ತರಬೇಕು ಬೆಳಿಗ್ಗೆ ಅಂದೆ?
ವಿಧಾನಸೌಧಕ್ಕೆ ತಗೊಂಡೋಗ್ಬಿಡ್ರಿ ಇವ್ರೇ,
ಆ
ವಿಧಾನಸೌಧಕ್ಕೆ.
ಏನ್ ಕಣೆ ವಿಧಾನಸೌಧಕ್ಕೆ?
ಹಾಂ
ಅಣ್ಣ ಈ ನಂಬರ್ ಕೊಟ್ರು, ಈ ನಂಬರಿಗೆ ಫೋನ್ ಮಾಡಿ ಅವರೇ ಬಂದು ತಗೊಂಡೋಗ್ತಾರೆ.
ಹಾಂ.
ಕೆಜಿ ತೂಕ ಹಾಕೊಂಡು ನೀವೇ ಒಂದೊಂದು ಕೆಜಿ ಕವರ್ಗೆ ಹಾಕ್ಬಿಟ್ಟು ಕಟ್ರಿ, ಸೈಡ್ಗೆ ಇಕ್ಕಿರ್ರಿ, ಎಷ್ಟೈತೋ ಅಷ್ಟು.
ಹುಣಸೂರು
ಅವರೇ ಬಂದು ತಗೊಂಡೋಗ್ತಾರೆ ಅಂದ್ರು. ನೀವೇ ಬಂದು ಬೆಳಗ್ಗೆ ತಗೊಂಡೋಗ್ತೀರಾ ಮನೆ ಹತ್ರ?
ಹುಣಸೂರು.
ಏನು ಹುಣಸೂರು?
ಅದೇ ಇದು ಅಲ್ಲೇ ಇವಾಗ ಮಧ್ಯಾಹ್ನ 1:30 ಅಲ್ವಾ?
ಹಾ
ಮಧ್ಯಾಹ್ನ 1:30 ಟೈಮು.
ಅಲ್ಲಣ್ಣ, ರಾತ್ರಿ ಆಲೆ 9:30.
ಇದು ವಿಧಾನಸೌಧ
ನಾನು ನೋಡಿಲ್ಲ ಅಣ್ಣ. ಅಣ್ಣ ನಮ್ದು ಇಲ್ಲೇ ಹಳ್ಳಿ ಕಣಣ್ಣ, ನಾಗೋಲಿ ಹತ್ರ.
ನಾಗೋಲಿ ಹತ್ರ ಹಳ್ಳಿ.
ಹಾ
ಇದು ಬಾಗಲಕೋಟೆ.
ಏನ್ ಹಂಗಂದ್ರೆ ಬಾಗಲಕೋಟೆ ಅಂದ್ರೆ?
ಅದೇ ಪರಂಗಿ ಮರ.
ಇಲ್ಲ, ಪರಂಗಿನ ಮರ ಏನಿಲ್ಲ ಅಣ್ಣ, ಬರೀ ಹುಣ್ಸೆ ಹಣ್ಣು ಎಲೆ ಇರೋದು ಅಷ್ಟೇ ನಮ್ಮ ಹತ್ರ.
ನುಗ್ಗೆ ಮರ.
ಇಲ್ಲ, ಅದು ಇಲ್ಲ ಅಣ್ಣ.
ಹುಣಸೆ ಹಣ್ಣೆಲೆನಾ?
ಹ್ಞೂ, ಹುಣ್ಸೆ ಹಣ್ಣು ಎಲೆ ಐತೆ. ಅದೇ ಆ ಅಣ್ಣ ಫೋನ್ ಮಾಡಿತ್ತಲ್ಲ, ಹೇಳ್ತು, ನಂಬರ್ ಕೊಡ್ತು, ಎಲ್ಲ ಕಟ್ಟಿಕ್ಬಿಟ್ಟು ಫೋನ್ ಮಾಡ್ರಮ್ಮ ಬಂದು ತಗೊಂಡೋಗ್ತಾರೆ ಅಂತ ಅಂತು. ಅದಕ್ಕೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಣ್ಣ?
ಹ್ಮ್.
ನಾವು ಹೊಲ್ತಕ್ ಹೋಗ್ಬೇಕಲ್ಲ, ಇನ್ನು ಹೊಲ ಬಡ್ದಿಲ್ಲ ಇನ್ನು ಇವತ್ತು, ಅದಕ್ಕೆ ನಾಳೆಗೆ ಕಣ ಎಲ್ಲ ಮಾಡಬೇಕು.
ಹಾ ಹಾ
ಅದಕ್ಕೆ ಬಂದು ಎಷ್ಟು ಗಂಟೆಗೆ ಬಂದು ತಗೊಂಡೋಗ್ತೀರ ಅಂತ ಕೇಳ್ದೆ ಅಣ್ಣ.
ಹಾ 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 ಹಾ. ಇದು ಹಾಲು ಎಷ್ಟು ಲೀಟ್ರ್ ಕೊಡ್ತು?
ಯಾರು ನಂಗಣ್ಣ?
ಅಲ್ಲ ಅಲ್ಲ, ಇದು ಹೊಸ ಗಟ್ಟೆ ಅಲ್ವಾ ಆಚೆಗೆ?
ಹಾ
ಅಲ್ಲಿ ಬ್ಯಾಕ್ಗ್ರೌಂಡ್ ಐತೆ,
ಎಲ್ಲಣ್ಣ?
ಹಾಲು ಹಾಕಿ ಬರ್ಲಿಲ್ವಾ?
ಅಣ್ಣ ಈಗ ಹಾಕ್ ಬಂದು ಸಾಯಂಕಾಲ.
ಇದು ಚೀನಾಕ್ ಹೋಗಿಲ್ವ? ಇದು
ಚೀಲಕ್ಕೆ ತುಂಬಿಲ್ಲ ಅಣ್ಣ, ಕವರಿಗೆ ತುಂಬಿದ್ದೀವಿ.
ಅಲ್ಲ, ಚೀನಾಕ್ ಹೋಗಿಲ್ವ ಇವು ಕಾಂಗ್ರೆಸ್ ಹೂವ
ಕಾಂಗ್ರೆಸ್ ಹೂವ
ಮೂಗ್ಬಟ್ಟಿಗೆ?
ಮೂಗ್ಬಟ್ಟೆ ಬೇಡಣ್ಣ, ನೀನೇನ್ ನಾವೇನು ಹೇಳಿದ್ರೆ ನೀನು ಹೇಳ್ತಿಲ್ಲಣ್ಣ. ಇದು ಹುಣ್ಸೆನ ಎಲೆ ಕಟ್ಟಿಕ್ ಒಂದ್ ಹೇಳಿ ಕಟ್ಟಿಕ್ಕಿದೀವಣ್ಣ, ಯಾವಾಗ ಬಂದು ತಗೊಂಡೋಗ್ತೀರಾ?
ಹಾ ಹಾ.
ಹಲೋ,
ಇವ್ರಿಗೆ ಮಾಡ್ರಿ.
ಯಾರ್ಗಣ?
ಇದು ಅಂತದ ಬೆಂಗಳೂರು ಹಾಸ್ಪಿಟ್ಲಿಗೆ ಮಾಡಿ.
ಅಣ್ಣ ನೀವೆಲ್ಲಿರೋದು?
ನಾವು ಹುಚ್ಚ ಆಸ್ಪತ್ರೆಗೆ ಇದ್ದೀವಿ.
ಅಣ್ಣ ಈ ಎಲೆ ತಗೊಂಡೋಗ್ತಿರಲ್ಲ, ಕರೆಕ್ಟಾಗಿ ಹೇಳೋಣ ಸುಮ್ಮನೆ. ಯಾರಣ್ಣ ಇದು? ನರಸಿಂಹಣ್ಣ ಅನ್ನೋರಿಗೆ,
ನಾನು ಇದು ಹುಚ್ಚ ಆಸ್ಪತ್ರೆ ಡಾಕ್ಟ್ರು.
ನರಸಿಂಹಣ್ಣ ಅನ್ನೋರಿಗೆ ಫೋನ್ ಕೊಡೋಣ.
ನರಸಿಂಹರಾಜ ಅಣ್ಣರಿಲ್ಲ,
ಏನು ಎಲ್ಲೋದ್ರಣ್ಣ?
ಅವ್ರು ನೈಟ್ ಡ್ಯೂಟಿಗೆ ಹೋಗ್ತಾರೆ.
ಹೌದು, ನೀವ್ಯಾರಣ್ಣ?
ನಾವು ಹುಚ್ಚಾಸ್ಪತ್ರೆ ಇವರು ಸರ್ಜನ್ ಡಾಕ್ಟ್ರು.
ನೀನ್ ಯಾವ್ದೋ ನಾಯಿ ಆಡ್ದಂಗೆ ಆಡ್ತಿಲ್ಲಣ್ಣ, ಉಸ್ನಾಗ ಇಸ್ನಾಗ ಕಡ್ದಿತ್ತ ನಿಮ್ಮ ಅಮ್ಮಂಗೆ. ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಾನೆ, ಇವನೇ ಲೋಪರ್ ಸುಳೆ ಮಗ. ಮಿಸ್ ಆಗ್ಬಿಡೈತೆ. ನಾವು ಅವನೇ ಯಾವ್ದೋ ನಂಬರ್ ಕೊಟ್ಟಿತ್ತು, ನಾವ್ ಈ ನಂಬರಿಗೆ ಮಾಡಿದ್ರೆ ನಂಬರ್ ಮಿಸ್ ಆಗ್ಬಿಡೈತೆ. ನೀನ್ ಯಾರೋ ತಿಕ್ಲು ತುಲ್ ನನ್ ಮಗ ಇವನು, ಕುಡ್ಕ ಇರ್ಬೇಕು. ಏ ಅಣ್ಣ ನರಸಿಂಹಣ್ಣಂಗೆ ಫೋನ್ ಕೊಡೋಣ, ನರಸಿಂಹಣ್ಣ ಇದ್ರೆ.
ಅವ್ರಿಗೆ ತಿಕ್ಕಿರೋ ಇದೆ.
ಏ ಕೊಡ್ರಿ ರೇ ಸ್ವಾಮಿ, ನಮಗೂ ಬೆಳಗ್ಗೆಲ್ಲ ಕೆಲ್ಸಗಳು ಮಾಡ್ಬಂದು ಮೈ ಕೈ ನೋವಾಯ್ತು, ಮನೆ ಕಮ್ಯಾಕ ಊಟ ಮಾಡಿ.
ಮನೆಗೆ.
ಅಣ್ಣ ನರಸಿಂಹಣ್ಣಂಗೆ ಕೊಡೋಣ, ಅದೇನು ಮಾತಾಡ್ಬೇಕು, ಅದೇನು ಎಲೆ ತಗೊಂಡೋಗ್ತದಂತೆ ಬಂದು. ಅಣ್ಣ
ಅವ್ರಿಲ್ಲ, ಡ್ಯೂಟಿ ಹೋಗಿದ್ದಾರೆ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ದಯವಿಟ್ಟು ಇದ್ರೆ ಕೊಡೋಣ. ಹಲೋ
ಹಲೋ
ಅಣ್ಣ, ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ಕೊಡೋಣ ಇದ್ರೆ ಅಣ್ಣ. ಏನಣ್ಣ ಇದು ತಮಾಷೆ ಮಾಡ್ತಿಲ್ಲ ಅಣ್ಣ ನೀನು? ನಿಮಗೆ ಅಣ್ಣ ಏನ್ ಮಾಡ್ತೀಯಾ, ದುಡ್ಡಿನ ಮದ ಹಂಗ ಆಡಿಸ್ತೈತೆ ನಮ್ಮಂತ ಬಡವ್ರ ಶಾಪ ನಿಮಗ್ ತಡ್ದೇ ಬಿಡಲ್ಲ, ಹಿಂಗೆಲ್ಲ ಮಾಡ್ಬೇಡ.
ನಮ್ಗೆ ಯಾಕೆ ತೊಟ್ಟದೆ ಶಾಪ?
ಮತ್ತೀಗ ನೀನ್ ಹಿಂಗೆಲ್ಲ ಮಾಡ್ತಿಯಲ್ಲ ಅಣ್ಣ, ನಾವು ತಮಾಷೆ ಮಾಡ್ತಿಲ್ಲ ಅಣ್ಣ, ಕೂಗಾಡ್ತಿಲ್ಲ ಅಣ್ಣ, ಕಿಕಿ ಕಿಕಿ ಅಂತ ಏನಣ್ಣ? ಯಾಕಣ್ಣ ಬಡವ್ರ ಕಷ್ಟ ನಿಮ್ಗೆ ಯಾಕಣ್ಣ? ನಿಮ್ಗೆ ಕೂಗಾಡಂಗ ಆಕೈತೆ ಅಣ್ಣ ನಿಮ್ಗೆ ನಮ್ಮನ್ ಕಂಡ್ರೆ? ನಾವ್ ಬಡವ್ರೇ ಅಣ್ಣ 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 ಅಣ್ಣ, ನಾವು ಬಡವ್ರೇ ಇರ್ಬೋದು, ದುಡ್ಕೊಂಡ್ ತಿಂತೀವಿ ನಾವೇನು.
ಹುಣಸೆಲೆ ಯಾರು ತಗೊಂತಾರೆ?
ಅವ್ರ ಇವ್ರಿಗ ತಿಕ್ಲು ತುಲ್ ನನ್ ಮಕ್ಕಳು ಆಡ್ದಲ್ಲ, ನಮ್ಗೆ ಯಾಕೆ ಆಡ್ಕಂತೀಯ ಅಣ್ಣ?
ಅಲ್ಲ, ನಾವು ಹುಣಸೆಲೆ ಯಾರು ತಗೊಂತಾರೆ?
ಹಾ
ಹುಣಸೆಲೆ ಯಾರು ತಗೊಂತಾರೆ?
ಅಣ್ಣ ನಮ್ಗೇನ್ ಗೊತ್ತು, ಫೋನ್ ಕೊಟ್ರು ತಗಂತಾರೆ ಅಂತ. ಫೋನ್ ನಂಬರ್
ಇಲ್ಲ, ನಾವು ಹುಣಸೆಲೆ ತಗೊಳಲ್ಲ, ಚಿಲ್ಲರೆ ಅಂಗಡಿ ವ್ಯಾಪಾರ ನಮ್ದು.
ಚಿಲ್ರೆ ಅಂಗಡಿ
ವ್ಯಾಪಾರ ನಮ್ದು.
ಅಣ್ಣ, ಇದು ನರಸಿಂಹರಾಜು ಅಲ್ವಾ ಅವರು ಹೆಸರು?
ಇದು Narasimharaju hospital doctor, surgeon doctor ಅವರು.
ಅಲ್ಲ, ಈ ಒಟ್ನಾಗ ಈ ನಂಬರ್ ಕೊಟ್ರು ನರಸಿಂಹರಾಜು ಅನ್ನೋರು ಬಂದು ತಗೊಂಡೋಗ್ತಾರೆ ಅಂತ ಅಣ್ಣ.
ಹಾ,
ಆಗ ಅದಕ್ಕೆ ಹೇಳ್ದೆ ಅಣ್ಣ. ಈಗ ಅವ್ರು ಇದು ಯಾವಾಗ ಬರ್ತಾರಣ್ಣ ನರಸಿಂಹಣ್ಣವರು?
ಅವರೆಲ್ಲ ಬೆಂಗಳೂರಲ್ಲಿ ಇದರಲ್ಲಿ ಹಾಸ್ಪಿಟ್ಲಲ್ಲಿ ಅವ್ರೆ. IBL ಅದೇ IBL ಇದು ಕ್ವಾರ್ಟರ್ಸ್ ಆಗಿ.
ನೀವೆಲ್ಲಿರೋದಣ್ಣ?
ನಾವು ಇದ್ರಾಗೆ ಎಂತದು ಅಂಕ ಸಿಂಗಾಪುರ್.
ಸಿಂಗಾಪುರ್.
ಹ್ಮ್. ಇವ್ರು ಬಿಂಡ್ರಿ ಕೊಟ್ಟಿದ್ ನನ್ನ ಮಕ್ಳು. ನನಗೆ ಗೊತ್ತು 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 ಗೊತ್ತಿತ್ತು ನನಗೆ, ನನ್ ಚಿಕ್ಕ ಇಡಿಸ್ತಾರೆ ಅಂತ.
ಯಾಕಣ್ಣ?
ಹೋಗು ನೀ.
ಹಲೋ
ಹಲೋ,
ದಡಪ್ಪ,
ಮಗ ಬಂದಿರ್ಬೇಕು ನೋಡಿ, ಯಾರೋ ಈಚೆ ಕೂಗಿ ಅಂತಾರ ಮಗ.
ದಡಪ್ಪ,
ಓ
ಅಯ್ಯೋ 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 ಸ್ವಾಮಿ ಪರಮಾತ್ಮ. ಇದು ಕಾರ್ಗೆ
ಹಾ
ಡೀಸೆಲ್ ಹಾಕ್ಸ್ಲೋ, ಇದಕ್ಕೆ ಪೆಟ್ರೋಲ್ ಹಾಕ್ಸ್ಲೋ? ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು, ಚೆನ್ನೈಗೆ ಹೋಗ್ಬೇಕಲ್ಲ, ಡೀಸೆಲ್ ಹಾಕ್ಸ್ಬಿಟ್ಟು ಆಮೇಲೆ ಮುಂದೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀವಿ ಫುಲ್ ಟ್ಯಾಂಕು ಮಾಡಿಸ್ಕೊಂಡು, ಆಮೇಲೆ ಒಂದು ಫುಲ್ ಬ್ಯಾಗು ಬಟ್ಟೆ ತುಂಬ್ಕೊಂಬಿಟ್ಟು, ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು.
ಹಾ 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 ಹಾ
ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು,
ಹಾ
ಸ್ಟೇರಿಂಗು ಕೈಯಲ್ಲಿ ತಿರುಗಿಸ್ಬೇಕು, ಆಯ್ತಾ?
ಹಾ
ತಿರುಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ
ಒಂದು ಅಂಶ ಬರುತ್ತೆ. ಆ ಅಂಶದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದು, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದು, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದು, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದು, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದು, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದು, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದು, ಆಮೇಲೆ ಬಂದ್ರೆ ನಮ್ದು ನಗರ, ಆಯ್ತಾ?
ಹಾ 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 ಹಾ
ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಇದು ಯಾರಿಗ್ ಮಾಡಿರೋದು ನೀವು?
ಹಾ, ನಮ್ ದಡಪ್ಪ, ನಮ್ ದಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಇವನ್ ಬಾಯಿ ಮಣ್ಣಾಕಿ ಇವ್ನು ಯಾರೋ ಲೋಪರ್ ಸೋಳ ಮಗ ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ಮ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟು ಅನ್ಕಂಡ್ರಿ. ಇವನು ಸಾಯಾಕ್ಬಿಟ್ಟವನೇ, ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನು ಯಾರೋ ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನ್ ಕಣ್ರಿ. ನಮ್ಮ ದೊಡ್ಡಪ್ಪನ ಏನ್ ಮಾಡ್ದೆ?
ನೀವ್ ಯಾರು ಹೇಳಿ? ನೀವ್ ಯಾರು ಹೇಳಿ?
ಹಾ, ನಮ್ ಗುಲ್ಜಾರ್ ಮಾಮ ಅದು.
ನೀವು ಗುಲ್ಜಾಮಾಬಾದ್, ಗುಲ್ಜಾಮಾಬಾದ್, ಗುಲಾಮ್ ಗುಲಾಮ್ ಶಾಬಾದ್, ಇಕ್ಕ ಗುಲಾಮ್ ಶಾಬಾದ್, ಗುಲಾಮ್ ಶಾಬಾದ್, ಗುಲಾಮ್ ಶಾಬಾದ್.
ಹಲೋ ಅಣ್ಣ, ಅಣ್ಣ, ಅಣ್ಣ,
ಏನೋ ಮೊಬೈಲ್ ಕಿತ್ಕೊಳಕ್ ಹೋಗಿನಿ ಸ್ಯಾಟ ನನಗೆ. ನಂದೇನೋ ಒಂದು ಕೈಲಿ ಹಿಡ್ಕೊಂಡ್ ಬರಕ್ ನನ್ನ ಕೈಲಿ ಆಗಲ್ಲ, ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು.
ಅಣ್ಣ, ಅಣ್ಣ. ಅಣ್ಣ, ಎಲ್ಲಿದ್ದೀಯ ನೀನ್ ಹೇಳು.
ಮೊಬೈಲ್ ಕತ್ಕೊಂಬರ ಕಳ್ಳನ್ ಮಾಡ್ಕೊಂಡ ಯಾ ಗುಲ್ಜಾಮಾಬಾದು, ಏ ಗುಲ್ಜಾಮಾಬಾದು.
ಹ್ಮ್.
ಮತ್ತೆ
ಅಣ್ಣ.
ನಮ್ಮ ಗುಲ್ಜಾಮಾಬಾದ್ ಅಂತ ಮೊಬೈಲ್ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಇವ್ನ ಯಾರೋ ಮಾಡ್ಯಾವ ನೋಡು. ನನಗೆ ನಮ್ಮ ನನ್ ಕೊಟ್ಟ ಗುಲ್ಜಾಮಾಬಾದ್ ಅಂತ.
ಅಣ್ಣ.
ಗುಲ್ಜಾಮಾಬಾದ್ ಅಂತ ಅದೆಂತದ
ಅಣ್ಣ, ಅಣ್ಣ, ಅಣ್ಣ.
ಮಾಡು ಅದ್ಯಾರ
ಅಣ್ಣ. ಆ.